ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಕಾಮಧೇನು ನಿಮ್ಮ ಸಾರಿರಲು ಪರರ ಬೇಡಲಾರೆನಯ್ಯ, ನಿಮ್ಮುವ ಪೂಜಿಸಿ ಭವಬಂಧನ ಬಿಡದೆ ಕಯ್ಯ, ಹಿಂದಣ ಜನ್ಮದ ಚಿಹ್ನ ಬಿಡದನ್ನಕ್ಕ ನಿಮ್ಮುವ ಪೂಜಿಸಿ ಏವೆನಯ್ಯ, ಎನ್ನ ಮನದ ಅವಗುಣವ ಕಳೆದು ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಬೇಡಿದುದನ್ನು ಕೊಡುವ ನೀವೇ ಇರುವಾಗ ನಾನು ಇತರರಲ್ಲಿ ಯಾವುದಕ್ಕೂ ಅಂಗಲಾಚಲಾರೆ. ನಿಮ್ಮನ್ನೇ ಪೂಜಿಸುತ್ತಿದ್ದರೂ ನನ್ನ ಹುಟ್ಟು ಸಾವುಗಳ ಕಷ್ಟ ಏಕೆ ನೀಗುತ್ತಿಲ್ಲ? ನನ್ನ ಹಿಂದಿನ ಜನ್ಮದ ಕರ್ಮವನ್ನು ಕಳೆದುಕೊಳ್ಳದೆ ನಿಮ್ಮನ್ನು ಪೂಜಿಸಿ ವ್ಯಥೆಗೊಳಗಾಗಿದ್ದೇನೆ. ಇದಕ್ಕೆಲ್ಲ ಕಾರಣವಾಗಿರುವ ಮನಸ್ಸಿನ ದುರ್ಗುಣಗಳನ್ನು ಕಳೆದು ಶರಣರ ಸಂತರ ಮೊರೆ ಹೋಗುವಂತೆ ದಯೆತೋರು ಎಂಬ ಪ್ರಾರ್ಥನಾ ಭಾವ ಬಸವಣ್ಣನವರ ಈ ವಚನದಲ್ಲಿದೆ. ಇಂದಿನ ಮಾತು: ನಾವೆಲ್ಲ ಕೆಲ ದಿನಗಳ ಮಟ್ಟಿಗೆ ಪ್ರವಾಸಕ್ಕೆಂದು ಈ ಜಗತ್ತಿಗೆ ಬಂದವರಾಗಿದ್ದೇವೆ. ಆಯಾಸವಿಲ್ಲದೆ ಸಾಗುವುದಕ್ಕೆ ಬೇಕಾಗುವ ಯೋಗ್ಯ ಸಿದ್ಧತೆಗಳನ್ನು ನಾವೆಲ್ಲ ಮಾಡಿಕೊಳ್ಳೋಣ. ನಮ್ಮ ಬಗ್ಗೆ ಇತರರು ಏನೇ ಯೋಚಿಸಲಿ ಅದು ಮುಖ್ಯವಲ್ಲ. ಬೇರೆಯವರ ಬಗ್ಗೆ ನಾವು ಯೋಚಿಸುವ ರೀತಿ ಸರಿಯಿರಬೇಕಾಗಿದೆ. ಶರಣು ಶರಣಾರ್ಥಿಗಳು.